ಯಾಕೆ ಮತ್ತೆ ಮುತ್ಯ ಯಾಕೆ ಬಿಟ್ಟಿ ಅಂತಂದು, ಇಲ್ಲ ಅವ್ರ ಮನೆ ಸತ್ತಾರ ಅಂತೇಳಿ.
ಹಾ
ಅವನು ನಾಸಿ ಇರೋದ್ರಪ್ಪ ಮೊದಲೇ ಹೆಂಡ್ತಿ ಅಲ್ಲಿ ಯಾವುದೋ ಹಳ್ಳ್ಯಾಗ ತೀರ್ಕೊಂಡಿದ್ಲು.
ಹ್ಮ್
ಈಗ ನಮ್ಮ ಅಂಗಡಿಗೆ ಬರ್ತಿದ್ದು ಕೆಲವೊಂದು ಹುಡುಗರು, ಒಬ್ಬ ತಲೆ ನೋಸ್ತತೆ ಅಂತ ಬಂದವ.
ಹಾ
ಅವ ಅಂಗಡಿಯಾಗ ಕುಂತಿದ್ದ, ತಳಗ ಇಳ್ದ ಹೊಂಟು ಅವ ಹಿಂಗೆ ಕಪಾಳಿಗೆ ಹೊಡೆದ. ಅವಾಗ
ಹಾ
ಭಯಂಕರ ಬಂದ ವದನ ಕಿವ್ಯಾಗಿಂದ ಆ ಹುಳ ಬಂದು ಹುಳ.
ಹ್ಞೂ Laddu mutya ಅಂತ ಐತಲ್ಲ, ಏನ್ ಹೆಸರು Laddu mutya ಅಂದ್ರೆ ಏನು? ಅವ್ರ ಹೆಸರು ಏನ್ರಿ?
ಅವ ಲಡ್ಡು ಸುತ್ತಿದ್ದವ, ಲಡ್ಡು ಸುತ್ತಿದ್ದ.
ಹಾ
ನನ್ನ ದೋಸ್ತ ಗಾಡಿ ತಗೊಂಡು ನನ್ನ ಗಾಡಿ ಇಸ್ಕೊಂಡು ಹೋಗಿದ್ದ. ಇವ ಹದ್ಯಾಗ ಎಲ್ಲೋ ಬೆಟ್ಟಾಗ ಬುತ್ತಿ ಅವಂಗ ನನಗೆ ಅಲ್ಲಿ ಬಿಡು ಅಂತ ಹೇಳ್ಯಾನ. ಇಲ್ಲಿಂದ ಗದ್ದನಕೇರಿ ತನಕ ಹೋಗಿ ಬಿಟ್ಟು ಬಂದಾನವ.
ಹಾ
ಹೊಳ್ಳಿ ಯಮ ಮೇಲೆ ಮತ್ತೆ ಬಾಗಲಕೋಟೆಗೆ ಬಂದನು.
ಹಾ ಹಾ ಆರಾಮಾಗಿ ಬರ್ಬೋದು.
ಅವಾಗ ಇಷ್ಟು ಟ್ರಾಫಿಕ್ ಇಲ್ಲ, ಆರಾಮಾಗಿ ಬಂದ್ ಬಿಡ್ಬೋದಿತ್ತು. ಹೊಳ್ಳಿ ಮತ್ತೆ ಅವಂಗ ಇಲ್ಲೇ ಸಿಕ್ಕಾನ.
ಅಂಗಡಿನೇ ಇತ್ತು, ಕಿರಾಣಿ ಅಂಗಡಿ.
ಹಾ, ಕಿರಾಣಿ ಅಂಗಡಿ.
ಅಲ್ಲಿ ದಿವಸ ಮುಂಜಾನೆ ಏಳು ಗಂಟೆಗೆ ಬರವ.
ಹಾ
ಏಳು ಗಂಟೆಗೆ ಬಂದು ಕೂತ ಅದು ಸ್ಟೂಲ್ ಇತ್ತು, ಆ ಸ್ಟೂಲ್ ಮೇಲೆ ಕುಂದ್ರವ.
ಹಾ
ಸಂಚಾರ ಮಾಡುತ್ತ ಭಕ್ತರ ಮನಿಯ ಬೆಳಕನ್ನ ಮಾಡ್ಯಾರ ಅವರೇ ಲಡ್ಡು ಮುತ್ಯಾರ.
ಆ ಲಡ್ಡು ಮುತ್ಯನ ದೇವ ಹೋಗಿದ್ದೀರಿ ನಾವು ಮಠಕ್ಕೆ, ನೋಡಿದ್ರಿ, ಖುಷಿ ಆಯ್ತ್ರಿ.
ನಮಸ್ಕಾರ.
ಈಗ ಲಡ್ಡು ಮುತ್ಯಂದ ಯಾವಾಗ ಏನೇನು ಆತ್ರಿ, ಅದೇನು ಯಾವಾಗ ನಿಧನ ಆಯ್ತು, ಯಾವಾಗ ಐಕ್ಯ ಆದ್ರು?
ತೊಂಬತ್ತು ತೊಂಬತ್ಮೂರೊಳಗೆ ಐಕ್ಯ ಆದರು.
ತೊಂಬತ್ಮೂರಾಗ. ಹಾ
ಆವಾಗ ಐಕ್ಯ ಆದಾಗ ಬರೇ ಗುಡ್ಡಿತ್ತದು ಆ ಜಾಗ, ಒಂದು ಗಿಡ ಸಹಿತ ಇದ್ದಿಲ್ಲ ಅಲ್ಲಿ.
ಹ್ಮ್ ಹಾ
ಬಾಗಲಕೋಟೆಗೆ ಐಕ್ಯ ಆದರು, ಇಲ್ಲಿ ನಾಸಿಯವ್ರ ಮನ್ಯಾಗ ಐಕ್ಯ ಆದರು. ನಾಸಿಯವ್ರ ಮನ್ಯಾಗಿಂದ ಅವ್ರಿಗೆ ಆರಾಮಿದ್ದಿಲ್ಲ, ಕಾಲ್ಗೀಲು ಮುರಿಯಿತು. ಅವಾಗ ದವಾಖಾನೆಗೆ ಸಿ ಕೆ ಪಾಟೀಲ್ ಅಂತಿದ್ರು, ಗೌರ್ಮೆಂಟ್ ಹಾಸ್ಪಿಟ್ಲು. ಅವರ ಇದನ್ನು ಹಾಕ್ತಿದ್ರು, ಬ್ಯಾಂಡೇಜ್ ಹಾಕ್ತಿದ್ರು ಮುತ್ಯಾಗ. ಬ್ಯಾಂಡೇಜ್ ಹಾಕಿದ ಕೂಡ ಕೆಲವು ದಿವಸ ಗುಣ ಆತು, ಮತ್ತೆ ಕಿತ್ತೋಗ್ಯವರು. ಈಗ ಒಗ್ಯೋದು ತೆಗಿಯೋದು ಒಗ್ಯೋದು ತೆಗಿಯೋದು ಮಾಡ್ಕೊಂಡು ಹಾಕೋದ ಬಿಟ್ಬಿಟ್ರು. ಮುಂದೆ ಅವ್ರು ನಾಸಿಯವ್ರ ಮನ್ಯಾಗ ಅಲ್ಲೇ ಮಕ್ಕೊಂಡವ. ಮಕ್ಕೊಂಡ ಒಂದು ನಾಲ್ಕು ದಿವಸ ಒಂದು ವಾರ ಅವತ್ತು ಮತ್ತೊಂದು ದಿವ್ಸ ಹೊರಗೆ ಬಂದ ಆ ಕಿತ್ಕೊಂಡು ನಾಸಿಯವ್ರ ಮನೆ ಬಿಟ್ಟು.
ಹ್ಮ್
ಯಾಕೆ ಮತ್ತೆ ಮುತ್ಯ ಯಾಕೆ ಬಿಟ್ಟಿ ಅಂತಂದು, ಇಲ್ಲ ಅವ್ರ ಮನೆ ಸತ್ತಾರ ಅಂತೇಳಿದವ.
ಹಾ
ಅವನು ನಾಸಿ ಇರೋದ್ರಪ್ಪ ಮೊದಲೇ ಹೆಂಡ್ತಿ ಅಲ್ಲಿ ಯಾವುದೋ ಹಳ್ಳ್ಯಾಗ ತೀರ್ಕೊಂಡಿದ್ಲು.
ಹ್ಮ್
ಅದ್ರದ್ದು ಅವ್ನಿಗೆ ಗುರ್ತಾಗೈತಿ.
ಗೊತ್ತಾಗಿತ್ರಿ.
ಹ್ಞೂ, ಗುರ್ತಾಗಿ ಅವ ಹೊರಗೆ ಬಂದವ.
ಹಾ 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 ಹ್ಮ್
ಮತ್ತೆ ಎರಡು ದಿವಸ ಆದ್ರೆ ಮತ್ತೆ ಮನೆಗೆ ಹೋದ. ಅವಾಗ ಹೇಳಿದವ ಹಿಂಗೆ ಆಗೈತೆ ಅಂತ.
ಹ್ಮ್ ಈಗ ರೀ Laddu mutya ಅಂತ ಐತಲ್ಲ, ಏನ್ ಹೆಸರು Laddu mutya ಅಂದ್ರೆ ಏನು? ಅವ್ರ ಹೆಸರು ಏನ್ರಿ?
ಅವ ಲಡ್ಡು ಸುತ್ತಿದ್ದವ, ಲಡ್ಡು ಸುತ್ತಿದ್ದವ.
ಹಾ ಲಡ್ಡ.
ಹಾಂ, ಅಲ್ಲಿ ಕೊಡು ನಡಕ್ಕೆ ಸುತ್ತಾರಲ್ಲ, ಲಡ್ಡು ಸುತ್ತಿದ್ದವ.
ಓಕೆ. ಹಾ ಹಾ ಅದು ಯಾವ್ದ್ರದ್ದು ಇದು ಇದರಿಂದ ಮಾಡಿದಾರ?
ತಟ್ಟಿನ ಚೀಲ, ತಟ್ಟಿನ ಚೀಲ, ಗೋಣಿ ಚೀಲ,
ಗೋಣಿ ಚೀಲ.
ಗೋಣಿ ಚೀಲ.
ಹಾ
ಹಾ, ಗೋಣಿ ಚೀಲದಿಂದ ಸುತ್ತು ಸುತ್ತದ
ಹಾ ಅದಕ್ಕೆ ಅದು ಹೆಸರು ಹಂಗೆ ಬಿದ್ದು ಬಿಡ್ತಾವ ಅವರಿಗೆ.
ಅದನ್ನ ಸು ಹಿಂಗೆ ಹಂಗೆ ಸುತ್ತಿದ್ದ. ಸುತ್ತಿ ಅದನ್ನ ಕಟ್ಕೊಡೋದು.
ಸುತ್ಕೊಂಡು ಕಟ್ಕೋತೀರ.
ಹಾ
ಹಾ ಹಾ ಹಾ ಹ್ಮ್
ಬತ್ಲೆ ಬತ್ಲೆ ಇರ್ತಿದ್ದವ. ಮತ್ತು ಅದರೆಲ್ಲ ಚೀಲನ ಮ್ಯಾಲೆ ಕಟ್ಕೊತಿದ್ದ.
ಹಾ
ಎರಡು ಚೀಲ ಸಾಕವ. ಅವು ಉಪ್ಪಿನ ಚೀಲ,
ಗೋಣಿ ಚೀಲದ ಇದ್ರ.
ಹ್ಮ್
ಗೋಣಿ ಚೀಲ.
ಹಾ ಉಪ್ಪಿನ ಚೀಲ.
ಉಪ್ಪಿಂದ ಉಪ್ಪಿಂದ ಅಂತ ಬರ್ತಿದ್ರು.
ಹ್ಞೂ ಅವಾಗ ಕ್ವಿಂಟಲ್ ಚೀಲ ಬರ್ತಿದ್ವು.
ಹಾ ಹಾ. ಹ್ಮ್.
ಅದಾಗ ಎರಡು ಚೀಲ ಹುಡ್ಕೊಂಡು ನಮ್ಮ ಅಂಗಡಿಯಾಗ ಬಂದು ಒಕ್ಕಾರ ಕಿಲಿ ತೊಗೊಂಡೋಗಿ ಕಿತ್ತಿ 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 ಹೋಗೋದು. ಒಂದು ಚೀಲ ತೊಗೋಬೇಕಾರೆ ರಗಡ ತಾಸು ಗಟ್ಟಲೆ ಕಿತ್ತದ.
ಅದ ನಿಮ್ಮ ಅಂಗಡಿಗೆ ಬರ್ತೀರಿ ಅಂದ್ರ ಚೀಲ ತಗೊಳಕ್ ಬರ್ತೀರಿ?
ಹಾಂ, ಇಲ್ಲ, ನಮ್ಮ ಅಂಗಡಿನೇ ಐತಿ ಕಿರಾಣಿ ಅಂಗಡಿ.
ಹಾ, ಚೀಲ ತಗೋ.
ಹಾ, ಕಿರಾಣಿ ಅಂಗಡಿ.
ಅಲ್ಲಿ ದಿವಸ ಮುಂಜಾನೆ ಏಳು ಗಂಟೆಗೆ ಬರವ.
ಹಾ.
ಏಳು ಗಂಟೆಗೆ ಬಂದು ಕೂತ ಅದು ಸ್ಟೂಲ್ ಇತ್ತು, ಆ ಸ್ಟೂಲ್ ಮೇಲೆ ಕುಂದ್ರವ.
ಹಾ.
ಕುಂತ ಕೂಡಲೇ ನಾವು ಉಪ್ಪು, ಆಮೇಲೆ ಹಳ್ಳಿಯವ್ರು ಹೋಗ್ತಿದ್ರು ಮೊಸರು ಪುಟ್ಟಿ ತೊಗೊಂಡ್ರು, ರೊಟ್ಟಿ ರೊಟ್ಟಿ ಅನ್ನೋ ಅವಾಗ ಮತ್ತು ಹಳ್ಳಿಯವ್ರು ಮತ್ತೆ ರೊಟ್ಟಿ ತೊಗೊಂಡು ಹೋಗೋರಲ್ಲ, ರೊಟ್ಟಿ ಒಳಗೆ ಮೊಸರು ಹಾಕಿ ಕೊಡ್ತಿದ್ರು ಅವನು.
ಹ್ಮ್.
ತಿಂತಿದ್ದ. ತಿಂದು ಮತ್ತು ಚಹಾ ಅಂದವ. ನಮ್ಮ ಮನೆ ಸಮೀಪ ಅಲ್ಲೇ ಇತ್ತು ಮನೆಯವಾಗ. ಮನ್ಯಾಗಿಂದ ಒಂದು ಕಪ್ ಚಹಾ ತರಿಸೋದು, ಚಹಾ ಕುಡಿಯೋದು, ಒಂದು ಬೀಡಿ ಸೇದು ಹೊತ್ತು ಎದ್ದು ಹೋದ್ರೆ ಮುಗಿದು ಹೋತು.
ಹ್ಮ್.
ಮತ್ತೆ ಮರುದಿವ್ಸ ಮುಂಜಾನೆ ಬರ್ಬೇಕು.
ಅಂದ್ರ ನನ್ ಕೇಳ್ಬೇಕಂದ್ರೆ ರೀ, ನಿಮಗೂ ಅವ್ರಿಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ, ಭಕ್ತಿ ಅಷ್ಟ.
ಹೌದು.
ಏನಿಲ್ಲ ಹಂಗೆ ಅವ ಎಲ್ಲಿ ಹೋಗ್ತಾನೆ ಅದೇ ಪರಿಚಯನ.
ಅದ ರೀ. ಹಾ.
ಈಗ ನಿಮ್ಮ ಕಡೆ ಬಂದ್ರೆ ನಿಮ್ಮದು ಪರಿಚಯನ, ನಮ್ಮ ಕಡೆ ಬಂದ್ರೆ ನಮಗೂ ಪರಿಚಯನ.
ಹಾ ರೀ. ಹಾ.
ಈಗ ಡೈಲಿ ಬರೋದು ಕೂಡ ಹಿಂಗೆ ಪರಿಚಯ ಹೆಚ್ಚಾಗಿತ್ತು.
ಅಂದ್ರೆ ಅವ್ರು ಒಂಥರ ಸಂಚಾರಿ ರೀ. ಯಾವ
ಹ್ಮ್
ಸಂಚಾರಿ ಸಂಚಾರಿ ಅವರು
ಊರಿಗೆ ಬೇಕಾದ್ರೆ ಹೋಗ್ತೀರಿ.
ತಿರ್ಗಾಡ್ಕೋತ ಇರ್ತಿದ್ರಿ.
ಹಾ.
ಸಂಚಾರಿ ಅವರು
ಹಾ.
ಇಲ್ಲೇ ಸಿಗ್ತಾರಂತ ಗೊತ್ತಿಲ್ಲ,
ಹಾ.
ಇಲ್ಲ ಇಲ್ಲ, ಒಮ್ಮೆ
ಎಲ್ಲೆಲ್ಲೋ ಅಡ್ಡಾಡ್ತಿದ್ರು.
ಹುಡುಕೊಂತ ಹೊಕ್ಕಿದ್ರಿ ಅವ್ರು.
ಹಾ ರೀ.
ಹುಡುಕೊಂತ ಹೋಗ್ತಿದ್ರು.
ಹ್ಮ್ ಹ್ಮ್.
ಅವನೊಂದು ದೇವ್ರ ದೇವರಂತ ಭಾವಿಸಿದ್ರು ಜನ,
ಹಾ, ಎಲ್ಲರೂ ದೇವ್ರ ಅಂತೇಳಿ ಭಾವಿಸಿದ್ರು.
ಹ್ಮ್ ಕಾಲ್ ಮುಗಿತಿದ್ರು, ಕಣ್
ದೇವರಂತ ಭಾವಿಸ್ತಿದ್ರು.
ಹಾ.
ಕೂಳೆ ಕಾಲ್ ಮುಗಿಯೋ ಸ್ಟಾರ್ಟ್ ಹಂಗ.
ಹಾ ಹಾ.
ಆಮೇಲೆ ಅವ್ರದ್ದು ಮಹಾತ್ಮೆ ಗೊತ್ತಾಗಿರೋದು ಎಲ್ಲರಿಗೂ ಗೊತ್ತಾಗಿದ್ದು ಅವರು ಲಿಂಗೈಕ್ಯ ಆದ ಸಮಯದಾಗ.
ಒಂದು
ಅವಾಗೇನದು ಮೆರವಣಿಗೆ ಹೊಂಟಲ್ಲ ಅವ್ರದ್ದು, ಶೋ ಶೋಭಾಯಾತ್ರೆ ತೆಗೆದಂಗೆ ತೆಗೆದ್ರ ಅದನ್ನ, ಅದರ ಭವ್ಯತೆ ಅದನ್ನ ನಾವು ಹೇಳಕ ಸಾಧ್ಯ ಇಲ್ಲ.
ಹ್ಮ್. ಹಾ.
ಅದು ನೋಡಿದವ್ರಿಗ ಗೊತ್ತು.
ಹನ್ನೊಂದು ಕಿಲೋಮೀಟ್ರ್,
ತೊಂಬತ್ಮೂರಾಗ.
ಅಲ್ಲಿಂದ ಹನ್ನೆರಡು ಕಿಲೋಮೀಟರ್ ಪೂರಾ ಮಂದಿ.
ಹನ್ನೆರಡು ಕಿಲೋಮೀಟ್ರ್ ಪೂರಾ
ಮಂದಿ ಎಲ್ಲೆಲ್ಲಿಂದ ಬಂದ್ರು, ಯಾರು ಬಾಜಾ
ಓ.
ಪೂರಾ ಪಬ್ಲಿಕ್
ಭಜಂತ್ರಿ ತಂದ್ರು, ಏನೇನು ಸಾಧ್ಯತೆ ಎಲ್ಲಾನು ಮಾಡಿಬಿಟ್ರು ಜನ ಅವಾಗ. ಯಾರಿಗೂ ಸಿಗುವುದು ಅಂತ ಸನ್ಮಾನ ಅಲ್ಲ ಅಲ್ಲ,
ತಾವ ಎಲ್ಲಾರು
ಹಾ.
ಅಷ್ಟು ದೊಡ್ಡ ಪ್ರಮಾಣದ ಮೆರವಣಿಗೆ ಅದು.
ಸ್ವಂತ ಸ್ವಂತ ಇದ್ರಾಗಿಂದ ಮಾಡಿದ್ರು ಎಲ್ಲರೂ.
ಹ್ಮ್.
ಸ್ವಂತನ ಎಲ್ಲರೂ ಸ್ವ ಇಚ್ಛೆಯಿಂದ
ಮತ್ತು ಆ ಗುಡ್ಡದಾಗ ಯಾರು ತೆಗ್ ತೆಗ್ಗಾರ ಬೇಕಲ್ಲ ಅವಾಗ ಗುಡ್ಡದಾಗ.
ಸರಿ ಸರಿ.
ಅವಾಗ ಸಿಮೆಂಟ್ ಕಂಪ್ನಿಯವ್ರು ಸ್ವತಃ ಬಂದು ತಮ್ಮ ಇನ್ಸ್ಟ್ರುಮೆಂಟ್ ತೊಗೊಂಬಂದು ಅದು ತೆಗ್ದು ತೆಗೆದು ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು.
ಹಾ, ಗುಡ್ಡಾಗ. ಹಾ. ಹ್ಮ್ ಹ್ಮ್.
ಆಮೇಲೆ ಕೆ ಇ ಬಿ ಅವರು ಸ್ವತಃ ತಾವ ಕಂಬ ತಂದು ಕಂಬ ಹಾಕಿ ಅದು ಸೇವೆ ಮಾಡಿದ್ರು ಅವರು.
ಹಾ. ಹಾ.
ಲೈಟ್ ಆಯ್ತು, ತೆಗ್ಗಾತು. ಮುಂದೆ ಪ್ರಚಾರಕ್ಕೆ ಬಂದಿತ್ತು, ಎಲ್ಲರೂ ಒಳಗೆ ಅದು ಸೇರಿಸಿ ಅಭಿಷೇಕ ಮಾಡಿಸಿ ಸಮಾಧಾನ ಸಮಾಧಿ ಆತು.
ಅಂದ್ರೆ ನೀವು ಆಲ್ಮೋಸ್ಟ್ ಎಲ್ಲರೂ ಮುತ್ಯ ನೋಡಿರಿ,
ಎಲ್ಲ.
ಎಲ್ಲರಿಂದ ನಾವು
ಮುತ್ಯ ನೋಡಿರಿ.
ಎಸ್,
ನಮ್ಮದು ಎಲ್ಲರದು ಸೇವಾ ಐತಂತ ನಮ್ಗೆ ಗುರ್ತಾಗೈತೆ.
ಹಾ ಹಾ ಹಾ.
ನಮ್ಮ ಮುತ್ಯನ ಸೇವಾದೊಳಗೆ ಎಲ್ಲರೂ ಅದೀವಿ.
ಹಾ ಹಾ. ಮತ್ತೆ ಈಗ ಲಡ್ಡು Laddu mutya ರೀ, ಪವಾಡಗಳ ಬಗ್ಗೆ ಹೇಳ್ಬೇಕಂದ್ರೆ ಪವಾಡ ಪುರುಷರು Laddu mutya.
ಹ್ಮ್
ಅವ ರಗಡಾಗ್ಯಾವ ಏನು ಹೆಜ್ಜೆ ಗೊತ್ತ.
ನಿಮ್ಗೆ ಗೊತ್ತಿದ್ದಂಗೆ ಯಾವ ಒಂದೆರಡು ಪವಾಡಗಳು ಏನ್ ನಡೆದವ್ರಿ?
ಈಗ ನಮ್ಮ ಅಂಗಡಿಗೆ ಬರ್ತಿದ್ದು ಕೆಲವು ಒಂದು ಹುಡುಗರು, ಒಬ್ಬ ತಲೆ ನೋಸ್ತತೆ ಅಂತ ಬಂದವ.
ಹಾ
ಆ ಅಂಗಡಿಯಾಗ ಕುಂತಿದ್ದ, ತಳಗ ಇಳ್ದ ಹೊಂಟು ಅವ ಹಿಂಗೆ ಕಪಾಳಕ್ಕೆ ಹೊಡೆದ ಅವಾಗ
ಹಾ
ಭಯಂಕರ ಬಂದ ಹೊಡೆದ ಕಿವ್ಯಾಗಿಂದ ಆ ಹುಳ ಬಂದು ಹುಳ
ಹ್ಞೂ
ಹುಳ ಬಂದು ಅಲ್ಲಿಂದ ಆರಾಮಾಗಿ ಹೋಗ್ಬಿಟ್ಟು.
ಹ್ಞೂ
ಕೆಲವ್ರು ಬೆನ್ನಿಗೆ ಹೊಡೆದ, ಎಲ್ಲ ಬೆನ್ನಿಗೆ ಎಲ್ಲ ಜಡ್ಡು ಹೋಗ್ಬಿಡ್ತು. ಇಂಥ ಪೌಡ್ ಭಾಳ ಆಗ್ಯಾವ.
ಪವಾಡ ಭಾಳ ಆಗ್ಯಾವ.
ಆಮೇಲೆ ಒಂದು ಸೋಲಾಪುರದವ್ರು ಬಂದ್ರು ಏಳೆಂಟು ಮಂದಿ ಹಾಯ್ ಪವರ್ದವ್ರು ಎಲ್ಲರೂ ಮುತ್ಯಾನ ದರ್ಶನಕ್ಕೆ ಬಂದಿದ್ರು.
ಹ್ಮ್ ಹಾಂ
ಅವತ್ತು ಅಮಾಸೆ ಇತ್ತು. ಅಮಾಸೆ ಅಂಗಡಿ ಎಲ್ಲ ಸ್ವಚ್ಛ ಮಾಡಿದ್ವಿ. ಅವ್ರು ಹುಡುಕೊಂತ ಬಂದವ್ರು ಎರಡು ದಿವಸ, ಎಲ್ಲಿ ಸಿಗುವಲ್ರಿ ಸಿಗುವಲ್ರಿ ಅಂತ ಕಡೆಗೆ ಇಲ್ಲಿ ಕುಂತದ್ದು ಬಂದ್ರು ಅವರು.
ಹಾಂ ಹಾಂ ಹಾಂ
ಏನು ರೀ ನಾವು ಎರಡು ದಿವಸ ಆತು ಹುಡ್ಕಾಕತ್ತೀವಿ ಸಿಗವಲ್ಲ, ಇಲ್ಲೇ ನೋಡ್ರಿ ಇಲ್ಲಿ ಕುಂತಾರ ನೋಡ್ರಿ.
ಹಾಂ
ಉದ್ದಕ್ಕೆ ಸಾಷ್ಟಾಂಗ ಹಾಕಿದ್ರು, ಅರಿವು ಹೊಲಸಾಗೋಕ್ಕಿಲ್ಲ ಏನಿಲ್ಲ, ಒಟ್ಟು ಸಾಷ್ಟಾಂಗ ಹಾಕಿದ್ರು. ಸಾಷ್ಟಾಂಗ ಹಾಕಿದ್ಮೇಲೆ ಕುಂತರು. ಏನು ತೊಗೊಂತಾನ್ರಿ ಮತ್ತೆ ಏನು ಬೇಕಾದ್ರೆ ಕೊಡ್ತಾವೆ, ಅದು ಏನು ಇಂಥದ್ದು ಏನಿಲ್ಲ. ಹೋಗಿ ಒಬ್ರು ಬಾಳೆಹಣ್ಣು ತೊಗೊಂಬಂದ್ರು ಒಂಡಿಗೆ, ಬಾಳೆಹಣ್ಣು ತೊಗೊಂಬಂದು ಕೊಟ್ಟರು ಮುತ್ಯಾಗ. ಎಲ್ಲರೂ ಒಂದೊಂದು ಬಾಳೆಹಣ್ಣು ಕೊಟ್ಟರು. ಕೊಟ್ಕೊಳ್ಳೋ ಅದು ಎಷ್ಟು ಇಷ್ಟು ಪದ್ಧತಿ ಸರಿಯಾಗಿ ತೊಗೊಂಡ್ರು ಅವರು, ಭಾರಿ ಖುಷಿಯಿಂದ ತೊಗೊಂಡ್ರು.
ಹಾಂ.
ಎಲ್ಲರಿಗೂ ಒಂದೊಂದು ತೊಗೊಳ್ಳೋದು. ಉಳಿದು ಒಂದು ನಾಲ್ಕೈದು ಉಳಿದು ಅವು ನನಗೆ ಕೊಟ್ಟರು.
ಅಂದ್ರೆ ನೀವು ಆ Laddu mutya ಯಾವಾಗಿಂದ ನೋಡಿದ್ರಿ? ಯಾವ ವಯಸ್ಸಾಗಿದ್ದಾಗ ನಿಮ್ಗೆ ಪರಿಚಯ?
ನಾನು ಈಗ ಸರ್ ನಾನು ಮೂವತ್ತೈದು ವರ್ಷದ ಹಿಂದೆ, ಅದು ನಾ ಈಗ ಮೂವತ್ತ್ಮೂರನೇ ವರ್ಷ ಈಗ.
ಹಾ ಹಾ.
ಅಲ್ಲ ಅಲ್ರಿ,
ಹಾಂ,
ನೀವು ಅವ್ರು ನೋಡಿದ್ದು.
ನೀವು ಯಾವಾಗ ನೋಡ್ರಿ ಅಂತ Laddu mutya ನೀವು ಯಾವಾಗಿಂದ ನೋಡಾತ್ರಿ?
ನೀವು ಯಾವಾಗ ಅವ್ರ ಪರಿಚಯ ಅವ್ ಅವ್ರ ಅವ್ರು ಯಾವಾಗ ಪರಿಚಯ ಆಗಿದ್ರು?
ಸಣ್ಣವರಿಂದ ನೋಡಾತ್ತೀರ ಅಂತ.
ನಾ ಸಣ್ಣರಿಂದ ನೋಡಕತ್ತಿ, ಇಪ್ಪತ್ತು ವರ್ಷದಿಂದ ನೋಡಕತ್ತಿ.
ನೀವು ಸಣ್ಣವ್ರು, ನೀವು ಇಪ್ಪತ್ತು ವರ್ಷದಾಗಿಂದ ಅವ್ರು ನಿಮ್ಗೆ ಗೊತ್ತ್ರಿ.
ಹ್ಞೂ
ಹ್ಮ್ ಹ್ಮ್. ಅವಾಗಿಂದನೂ ಅವ್ರ ಸಂಚಾರಿ, ಅವಾಗಿಂದನೂ ಸಂಚಾರಿ.
ಅವನು ಐತೆ ಐತೆ ಆವಾಗಿಂದ ಐತೆ.
ಹೌದು ಹೌದು.
ಹ್ಮ್. ಅವ್ರ ಅದ್ರ ಊರು ಯಾವ್ದು ನಿಮ್ಗೆ?
ಇಲ್ಲೇ ಇದ್ರಿ ತೆಗ್ಗಿ
ಬೀಳಿ ತಾಲೂಕು ಸಿದ್ದಾಪುರ ಅಂತ ಹೇಳಿ.
ಹಾ,
ತೆಗ್ಗಿ ತೆಗ್ಗಿ
ತೆಗಿ
ತೆಗಿ.
ತೆಗ್ಗಿ
ತೆಗಿ ಸಿದ್ದಾಪುರ.
ಹ್ಮ್
ತೆಗ್ಗಿ ಅಂತ ದೂರ ಐತಿ.
ಹ್ಮ್
ಅಲ್ಲಿ ತಂದೆ ತಾಯಿ ತಂದೆ ಇದ್ದಿಲ್ಲ, ಮಾವನ ಮನ್ಯಾಗ ಇರ್ತಿದ್ದ ಅವನು.
ಹಾ
ಮಾವ ಚಲೋ ಇದ್ದ, ಅತ್ತೆ ಸುಮಾರು ಇದ್ಲು. ಹಿಂಗಾಗಿ ಅವ್ನು ಕಾಡಿಸಿದ್ರು ಅವರು.
ಹ್ಮ್.
ಆ ಕಾಡಾಟಕ್ಕೆ ಹೊರಗೆ ಬಂದವ. ಹೊರಗೆ ಬಂದು ಅವ್ರ ಅಮ್ಮ ಹೋಗ್ಬೇಕಿದ್ಲು, ಹೇಳ್ತಾರೆ, ನಾವು ನೋಡಿಲ್ಲ. ಆ ಅಮ್ಮ ಅವನ ಲಗ್ನ ಮಾಡ್ಬೇಕಂತ ಹೇಳಿದ್ರು, ಮತ್ತೆ ಕರ್ಕೊಂಡು ಹೋದ್ಲು, ಲಗ್ನ ಮಾಡಿದ್ಲು. ಲಗ್ನ ಮಾಡಿದ ಅವತ್ತಿಂದ ಅವತ್ತು ಅರಿವಿ ಹೋಗೋದು ಸಂಸಾರ ಬ್ಯಾಡಾಗಿತ್ತು ಅವನು. ಹೊರಗೆ ಬಂದುಬಿಟ್ರು.
ಲಗ್ನ ಆಗೈತಿ?
ಲಗ್ನ ಮಾಡಿದ್ರು ಅಷ್ಟೆ, ಜಬರ್ದಸ್ತ್ ಜಬರ್ದಸ್ತ್ ಮಾಡಿದ್ರು.
ಹಾ, ಆಗಿತ್ತು ಅಷ್ಟೇ. ಹಾ,
ಒತ್ತಾಯಪೂರ್ವಕವಾಗಿ.
ಅವನ ಇಂಟ್ರೆಸ್ಟೇ ಅಲ್ಲ, ಮಾಡಿದರು. ಅಮ್ಮನ ಆಚೆಗೆ ಅವ ಅವತ್ತಿಂದ ಅವತ್ತೇ ಟೇಸ್ಟ್ ಎಲ್ಲ ಹೋಗೋದು ನೆಟ್ಟೆಟ್ಟಾಗಿ ಹೊರಗೆ ಬಂದುಬಿಟ್ರು. ಹೊರಗೆ ಮನೆಗೆ ಬಂದವ, ಮನೆಗೆ ಹೊಳ್ಳಿ ಹೋಗಿಲ್ಲ, ಸಂಚಾರಿ ಶುರು ಆತು.
ಹೋಗಿಲ್ಲ. ಮತ್ತ ನಾವು ಎಲ್ಲೋ ಕೇಳ್ದಂಗಿತ್ರಿ, ಅವ್ರ ತಂದೆಗೆ ಎರಡನೇ ಎರಡನೇ ಮದುವೆ ಆಯ್ತು, ಮತ್ತು ಅವ್ರೇನೋ ಇದಾಯ್ತು ಅಂತ.
ಅದೇ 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 ಆತಲ್ಲ, ಅದನ್ನು ಜಬರ್ದಸ್ತ್ ಮಾಡಿದರು.
ಹ್ಮ್ ಹಾ
ಆ ಮುದುಕಿತ್ತು ಅವರಮ್ಮ, ಜಬರ್ದಸ್ತ್ ಮಾಡಿದರು.
ಹಾ
ಮಾಡಿದ ಮೇಲೆ ಸಂಸಾರ ಆಗಲಿಲ್ಲ. ಅವತ್ತಿಂದ ಅವತ್ತು ಹೊರಗೆ ಬಂದ್ಬಿಟ್ಟು
ಹ್ಮ್ ಅವ್ರು ನಿಮ್ಮ ಜೊತೆ ಮಾತಾಡ್ತಿದ್ರಲ್ಲ, ಏನೆಲ್ಲ ಹಂಚ್ಕೊಳ್ತಿದ್ರು
ತೊದಲು ತೊದಲು ನುಡಿ
ಏ ಮಾತಾಡೋದ
ಅದ್ರ ನೋಡಿ.
ತೊದಲು ನುಡಿ
ಮಾತು ಕ್ಲಿಯರ್ ಇರ್ತಿರ್ಲಿಲ್ಲ ರೀ.
ಹಂಗೇನು ಮಾತಾಡ್ತಿದ್ದಿಲ್ರಿ, ಕ್ಲಿಯರ್.
ಕ್ಲಿಯರ್.
ತೊದಲು ನುಡಿ ಅದ್ರ ಮೇಲೆ
ತನಗೇನು ಬೇಕಾದ ಅಷ್ಟ ಹೇಳ್ತಿದ್ದ. ಪುರಿ ತಗೋ ಪುರಿ ತಗೋ ಪುರಿ ತಗೋ ಅಂತ ಹೇಳ್ತಿದ್ದ
ಹಾ, ಈ ತರ ರೀ.
ಇಷ್ಟ ಇಷ್ಟ
ಅಷ್ಟ ಅಷ್ಟ.
ಹಾ
ತನಗೇನು ಬೇಕಷ್ಟ ಕಿಲಿತ ವಕಾರ ಕೂಗುದು, ಕಿಲಿ ತೊಂಬ ಕಿಲಿ ತೊಂಬ ಅಂತದ್ದ.
ಹಾ
ಸರಿ, ತನಗೇನು ಬೇಕಾದ ಹರ್ಕೊಂಡು
ಹೌದು,
ಅಂದ್ರೆ ಏನಾದ್ರು ಒಂದ್ ಸ್ವಲ್ಪ ಬುದ್ಧಿ ಭ್ರಮಣೆ ತರ ಏನಾದ್ರು ಇದ್ರೆ
ಏ
ಇಲ್ಲ ಇಲ್ಲ ಪರ್ಫೆಕ್ಟ್ ಇದ್ರು ಅವ್ರು.
ಹಂಗೇನಿಲ್ಲ.
ಕರೆಕ್ಟ್ ಇದ್ರು.
ಹೌದು, ಮಾತು ಭಾಳ ವಿರಳ, ಒಂದೊಂದು ಹಾಂ ಭಾಳ
ಹಾ ಹಾ ಮಾತು ಕಡಿಮೆ.
ಮಾತು ಕಮ್ಮಿ
ಕಡಿಮೆ ಭಾಳ ಕಡಿಮೆ, ಯಾವ ಸೆಂಟೆನ್ಸಸ್ ಫುಲ್ ಇಲ್ಲ.
ಮಾತಾಡ್ದ ಎಲ್ಲ ಮಾತಾಡತ್ತಿದ್ದಿಲ್ಲ,
ಮಾತು ಕಮ್ಮಿ,
ಹಾ
ಸುಮ್ಮ ಇರ್ತಿದ್ದ.
ಸುಮ್ಮ ಕೇಳೋದು.
ಏನಾರ ಬೇಕನ್ಸಿದ್ರೆ ಅಷ್ಟೇ ಕೇಳೋದು
ಹಾ
ಮತ್ತೆ ನನಗೆ ಬೇಕಾಗಿತ್ತು ನನಗೆ ಬೇಕಾಗಿತ್ತು
ಯಾ ಬುತ್ತಿ ತಗೋ ಬುತ್ತಿ ತಗೋ ಬುತ್ತಿ ತಗೋ ಅಂತ ಕರೆ ಅವ.
ಹಾ ಹಿಂಗ ನಾವು
ಇಷ್ಟ.
ಸರಿ,
ಅಷ್ಟೇ.
ತೊದಲು ನೋಡಿ.
ಬೇರೆ ಏನು ಮಾತಾಡ್ತಿದ್ದ, ತನಗೇನು ಬೇಕು ಅದು ಅಷ್ಟಕ್ಕೆ ಹೇಳ್ತಿದ್ದ, ಉಳ್ದೇನು ಮಾತಾಡ್ತಿದ್ದ.
ಹ್ಮ್ ಹ್ಮ್
ದರ್ಶನ ಲಾಭ ಒಟ್ಟವನು ಅವನ ದರ್ಶನ ಆತಿಲ್ವೋ,
ಅದು ಒಂದಿಟ್ಟು ತಿಂತಿದ್ದ, ಬಿಟ್ಟು ಬಿಡ್ತಿದ್ದ.
ಕೊಡುದ ಮಂದಿಗಾರೆ ಅದು.
ಹ್ಮ್
ಅವನು
ಯಾರು ರೊಕ್ಕ ಕೊಟ್ಟರು ರೊಕ್ಕ ತೊಗೊಂಡು ಹೋಗಿ ಹೊರಗೆ ಹೋಗೋದು, ತೊಗೊಂಡು ಹೋಗ್ಬಿಡ್ತಿದ್ದ.
ಹಾ ಅವ್ರ ದುಡ್ಡು ಗಿಡ್ಡು ಏನು ಬೇಡ ಅವ್ರಿಗೆ.
ಹ್ಞೂ ಹ್ಞೂ ಏನು ಅವಶ್ಯಕತೆನೇ ಇರಲಿಲ್ಲ.
ದುಡ್ಡು ಇಲ್ಲೇ ಇಲ್ರಿ, ದುಡ್ಡಿನ ಪ್ರಶ್ನೆನೇ ಇಲ್ಲ.
ಹಾ
ದುಡ್ಡಿನ ಆಸೆನೇ ಇಲ್ಲ ಅವನು, ಯಾವುದೂ ಆಸೆ ಇಲ್ಲ, ನಿರಾಶೆವಾದಿ.
ಹಾ ಯಾವುದು ಅಷ್ಟೇ
ಸಂಚಾರ ದೇವರು, ಸಂಚಾರ ದೇವರು.
ಇಂತಲ್ಲೇ ಅಂತ ಇರ್ತಿದಿಲ್ರಿ.
ಕೊಟ್ಟು.
ಇಲ್ಲಿ ಅದಾನ ಅಂದ್ಕೊಂಡು ಮತ್ ಮತ್ತೊಂದು ಊರಿಗೆ ಇರ್ತಿದ್ದ.
ಹಾ ಹಾ
ಅದು ಭಾಳ ಮಂದಿಗೆ ಅನುಭವ ಆಗೈತ್ರಿ.
ಹ್ಮ್
ಹ್ಮ್
ಈಗ ನಂದೊಂದು ಟೂ ವೀಲರ್ ಇತ್ತು ಯಮ.
ಒಬ್ಬ
ಹಾ
ಅವಾಗ ಗಾ ಊರಾಗ ಟೂ ವೀಲರ್ಸ ಭಾಳ ರೇರ್. ನನ್ನ ದೋಸ್ತ ಗಾಡಿ ತೊಗೊಂಡು ನನ್ನ ಗಾಡಿ ಇಸ್ಕೊಂಡು ಹೋಗಿದ್ದ. ಇವ ಹಾದ್ಯಾಗ ಎಲ್ಲೋ ಬೆಟ್ಟಾಗ ಬುತ್ತಿ ಅವಂಗ ನನಗೆ ಅಲ್ಲಿ ಬಿಡು ಅಂತ ಹೇಳ್ಯಾನ. ಇಲ್ಲಿಂದ ಗದ್ದನಕೇರಿ ತನ ಹೋಗಿ ಬಿಟ್ಟು ಬಂದಾನವ.
ಹಾ
ಹೊಳ್ಳಿ ಯಮ ಮೇಲೆ ಮತ್ತೆ ಬಾಲ್ಕೋಟಿಗೆ ಬಂದನು.
ಹಾ ಹಾ ಆರಾಮಾಗಿ ಬರ್ಬೋದು.
ಅವಾಗ ಇಷ್ಟು ಟ್ರಾಫಿಕ್ ಇಲ್ಲ, ಆರಾಮಾಗಿ ಬಂದ್ ಬಿಡ್ಬೋದಿತ್ತು. ಹೊಳ್ಳಿ ಮತ್ತೆ ಅವಂಗ ಇಲ್ಲೇ ಸಿಕ್ಕಾನ.
ಬಿಟ್ಟು ಬಂದ್ರು ಮತ್ತೆ ಇಲ್ಲೇ ಸಿಕ್ಕಲ್ಲ.
ಹಾ ಹಾ
ಹಾ ಹಾ
ಅವಂಗ ಭಾರಿ ಆಶ್ಚರ್ಯ ಅದು.
ಹ್ಮ್
ನಾ ಹೋಗಿ ಬಿಟ್ಟು ಬಂದಿನಿ, ಹೊಳ್ಳಿ ಮತ್ತೆ ನನಗೆ ಸಿಕ್ಕಾನಿವ ಅಂತ ಹೇಳಿ. ಇಂಥವು ಭಾಳ ಜನರಿಗೆ ಆಗ್ಯಾವ ಅನುಭವ.
ಹಾ
ಇಲ್ಲಿ ಬೂದಿ ಬೂದಿನ ಕಡೆ ಒಂದು ಐತಿ ಮುಂದೆ, ಬೂದಿನ ಕಡೆ ಒಬ್ಬ ಸ್ಕೂಟರ್ದವಾಗ ಕೈ ಕೈ ಮಾಡ್ಯಾರ ಕುಂದರ್ಸ್ಯಾನ ಅವನು.
ಹಾ ಹಾ
ಹೊಡಿ ಹೊಡಿ ಅಂತಾನೆ. ಏ ಪೆಟ್ರೋಲ್ ಹಾಕ್ಸು ತಡಿ ಮುತ್ಯ, ಏ ಹೊಡಿ ಹೊಡಿ ಅಂತ. ಆ ಬೂದಿನ ಹೋಗಿ ಬಿಟ್ಟು ಹೊಳ್ಳಿ ಬಂದ್ರೆ ಪೆಟ್ರೋಲ್ ತಾ ತುಂಬಿತ್ತದು.
ತುಂಬಿತ್ತು. ಓ
ವಿಚಿತ್ರ ವಿಚಿತ್ರ ಅನುಭವಗಳು ಜನರಿಗೆ.
ಇಂಥೆಲ್ಲ ಪವಾಡ ಆಗ್ಯಾವ. ಒಬ್ಬ ಟ್ರಕ್ನವ ಗದ್ದೆಗೆ ಕ್ರಾಸ ಕೈ ಮಾಡ್ಯಾನ, ಕೈ ಮಾಡೋಕೆ ಇವ ನಿಂತಿಲ್ಲ, ಟ್ರಕ್ನವ ನಿಂತಿಲ್ಲ,
ನಾ
ಹಾ
ಮತ್ತೆ ಕೈ ಮಾಡ್ಯಾನ, ಗೊತ್ತಿಲ್ಲ ಹೋಗಿ ಬಿಡತ್ತ. ಅವಾಗ ನಾಲೆಜ್ ಇಲ್ಲ ಅವಾಗ.
ಹಾ ಹೌದು.
ಮೊದಲು ಅವ ಮತ್ತೊಂದು ಗಾಡಿ ಬಂದು ನಿಂತ್ರೆ ಅವನಕ್ಕಿಂತ ಮೊದಲು ನಿಂತಿದ್ದ.
ಹ್ಮ್ ಹ್ಮ್
ಇಂಥವೆಲ್ಲ ಪವಾಡ ಭಾಳ ಆಗ್ಯಾವ.
ನಮ್ದು ಕಾರ್ ಇತ್ರಿ, ಪೇಟ್ ಕಾರ್ ಗಾಡಿ. ಗುಳೇದೂರ್ಗೆ ಹೋಗೋಣ ಅಂದಿದ್ರ, ಅದ್ರಾಗ ಭಾಳ ಪೆಟ್ರೋಲ್ ಇದ್ದಿದ್ದಿಲ್ಲ. ಆದ್ರೂ ಹೋಗಿ ಮತ್ತೆ ಬಾಗಲಕೋಟೆ ಬಂತು.
ಇಂಥ ಪವಾಡಗಳು
ಹಾ ಹಾ
ಹಾ ಆಗ್ಯಾವ್ರಿ, ಆಗ್ಯಾವ,
ಮಾಡ್ಯಾರ.
ಭಾಳ ಮಾಡ್ಯಾರ.
ಸಾಕಷ್ಟು ಮಂದಿಗೆ ಅನುಭವ ಆಗ್ಯಾವ.
ಹಾ. ಈಗ ಇನ್ನೊಂದಂದ್ರಿ, ಒಂದು ಡಾಂಬಿಕ ಅಥವಾ ಏನೋ ಅಂತಾರೆ ಮೂಢನಂಬಿಕೆ, ಇದನ್ನ ತೆಗೆಯೋದು, ಲಿಂಗ
ಹ್ಮ್ ಹ್ಮ್
ಅಂಥವೇನೇ ಇಲ್ಲ.
ಯಾವ ಅವು ಅಂತಾವು
ಏ
ಕೊಡೋದು ಅದು
ಏನು ಮಾಡಿಲ್ರಿ ಅವ, ಅಂತಾವು
ಯಾವ ಇಲ್ಲ, ಯಾವ ಇಲ್ಲ, ಯಾವ ಇಲ್ಲ,
ಅವ್ರ
ಯಾವ ಇಲ್ಲ.
ಏನು ಮಾಡಿಲ್ಲ.
ತನ್ನ ಪುರ್ತೆ ತಾ ಇರ್ತಿದ್ದ ರೀ.
ನನ್ ಗೊತ್ತೈತೆ.
ಎಲ್ಲ
ಹಾ,
ತನಗೇನು ತಿನ್ನೋದು ಬೇಕಾಗಿತ್ತು ಅಂದ್ರೆ ಅಷ್ಟು ಕೇಳ್ತಿದ್ದ ಇಲ್ಲ, ತನ್ನ ಪುರ್ತೆ ತಾ ಇರ್ತಿದ್ದ, ಅಡ್ಡಾಡ್ತಿದ್ದ ಹಂಗ ರೀ.
ಅಂಥವು ಯಾವ ಕೆಲಸಗಳಿಲ್ಲ.
ಏನೋ ಅವಾಗ ಏನು ಏನು ಬೇಕಾಗಿತ್ತು
ಒಟ್ಟು ಅವನ ದರ್ಶನ ಲಾಭ ನೋಡ್ರಿ, ಅವನ ಏನು ದರ್ಶನ ಆಕೈತಿ ಲಾಭ ಅಂತ ತಿಳ್ಕೊಂಬಿಡುದು.
ಅವ್ರು ಸಿಗೋದ ನಮಗೊಂದು ದರ್ಶ ದರ್ಶನ ಭಾಗ್ಯ
ತನಗೆ ಎಲ್ಲಿ ಬೇಕಲ್ಲಿ ಕುಂದಿರ್ತ.
ಹೌದು ಹೌದು ಹೌದು, ಭಾಗ್ಯನ ಅದು, ಭಾಗ್ಯ.
ಸಿಗೋದು ಲಾಭ. ಹ್ಮ್.
ನಮ್ಮ ಅಂಗಡಿ ದಿವಸ ಮುಂಜಾನೆ ಆದ್ಕೂಡ್ಲೆ ಏಳಕ್ಕೆ ಅಂಗಡಿಗೆ ಬಂದು ಬಿಡೋರು.
ನಿಮ್ಮಲ್ಲಿ ಬರ್ತಿದ್ರು.
ಕೀಲಿ
ಅಂದ್ರೆ ನಾವಪ್ಪ ನಾವಪ್ಪ
ಕೀಲಿ ಕೊಟ್ಟು ಕೀಲಿ ನಾವು ಯಾರು ಬರ್ತಾರೆ ಕೀಲಿ ಯಾರ ಕೈ ಕೊಡ್ತಿದ್ರು?
ಹಾ.
ನಾವು ಯಾರು ಬಂದ ಮೇಲೆ ಕೀಲಿ ತೆಗಿಬೇಕು.
ಹಾ.
ಅದು ಸ್ಟೂಲ್ ಇತ್ತಲ್ಲಿ, ಆ ಸ್ಟೂಲ್ ಮೇಲೆ ಕುಂದ್ರವ.
ಹ್ಮ್.
ಅಲ್ಲಿಂದ ಮತ್ತು ರೊಟ್ಟಿ ಅದು ಇದು ಪುರಿ ಪುರಿ ತಿನ್ನವ. ಪುರಿ ತಿಂದ ನೀರು ಕುಡಿತಿದ್ದಿಲ್ಲ, ಚಹಾ ಅಂದವ, ಚಹಾ ಕುಡಿಯವ. ಒಂದು ಯಾವಾಗಾರು ಬೀಡಿ ಸೇದವ, ಎದ್ದು ಹೋಗ್ಬಿಡವ.
ಅಂದ್ರೆ ಇವಾಗ ಲಿಂಗಕ್ಕೆ ಆಯ್ತಲ್ರಿ, ಈಗ ಗುಡಿ ಕಟ್ಟಬೇಕು, ಇದು ಮಾಡ್ಬೇಕು ಅಂತ ಯಾವಾಗ?
ಹ್ಞೂ, ಹಂಗೆ ಗದ್ಗಿ ಕಟ್ಟಿದ್ವಿ ಹಂಗೆ.
ಸ್ಟಾರ್ಟ್ ಆಗೇ ಬಿಡ್ತೀರಿ ಅದು.
ಹ್ಮ್.
ಟ್ರಸ್ಟ್ ಆತು, ಒಂದಾದ್ಮೇಲೆ ಹೆಜ್ಜೆ ಹೆಜ್ಜೆ
ಒಂದಾದ್ಮೇಲೆ ಒಂದಾದ್ಮೇಲೆ ಕೊಡೋರು ಹಂಗ ದಾನಿಗಳು ಹಂಗ ಬರ್ತಾರೆ.
ಎಲ್ಲ ಹಂತ ಬಾಯ್ ಹಂತ.
ಭಕ್ತರ ದುಡ್ಡಿನಿಂದ ಆಗಿದೆ, ಭಕ್ತರ ದುಡ್ಡಿನಿಂದ ಆಗಿದೆ ಅಲ್ಲ ಇದು,
ಕೊಡೋರು ದಾನಿ ಮ್ಯಾಗ ನಡ್ದತ್ತ.
ಹಾ.
ಇದು ಯಾರು
ಭಕ್ತರ
ಮತ್ತು ಅದು
ಇದು
ದುಡ್ಡಿನಿಂದ ಆಗಿದೆ
ಹಾ.
ಮಾಡಿಲ್ರಿ.
ಅಂತ ಹೇಳ್ಬೇಕಾದ್ರೆ.
ಆ ಮಟ್ಟಕ್ಕೆ ಬೆಳೆದಿದ್ದು ಈಗ ನೋಡಿ ಬಂದ್ರಲ್ಲ ನೀವು,
ಹಾ, ಹೌದ್ರಿ.
ಆ
ಮತ್ತು ಅದು ಏನೂ ಇರ್ಲಾರ್ದು ಬೆಳೆದಂದ್ರೆ ಅವ್ನ ಪವಾಡನಾರೇ ಅದು.
ಹಾ, ಪವಾಡ.
ಅಲ್ಲಿ ಬರೇ ಒಂದು ಗಿಡ ಸಹಿತ ಇದ್ದಿಲ್ಲ ಅವಾಗ.
ಫಸ್ಟ್
ಯಾವ
ನಾವು
ಸ್ಟಾರ್ಟಿಂಗ್
ಬಿಲ್ಡಿಂಗಕ್ಕೂ ದೇಣಿಗೆ ಸಂಗ್ರಹ ಮಾಡಿಲ್ರಿ ಅಲ್ಲಿ.
ನಾವು
ಗೌರ್ಮೆಂಟ್ ಫಂಡು ಅವು ಇವು, ವೆಂಕಯ್ಯ ನಾಯ್ಡು ಅವ್ರ ಫಂಡು, ಅನಂತಕುಮಾರ್ ಫಂಡು, ಅರವಿಂದ್ ಲಿಂಬಾವಳಿ ಅವ್ರು ಇದ್ದಾಗ ಅವೆಲ್ಲ ಕೊಡಿಸಿದ್ರು, ಅವರೆಲ್ಲ ಮಾಡ್ಸಿದ್ರು.
ಹಾ. ಹ್ಮ್.
ಅವರು
ಸ್ಟಾರ್ಟ್ ಆಗಿ ಹಂಗ ಅವ್ರವ್ರ ಪ್ರೇರಣೆಯಿಂದ ಕೊಟ್ಟಿದ್ದ ಅದು.
ಹ್ಮ್.
ಭಕ್ತಿಯಿಂದ ಕೊಟ್ಟಿದ್ದರು,
ಹ್ಮ್.
R S Patil M P ಇದ್ದರು, ಶಿವಾನಂದ ಶಿವಕುಮಾರ್ ಮಲ್ಗಾನ್ ಅಂತ ಜಡ್ ಪಿ ಅಧ್ಯಕ್ಷ ಇದ್ರು, ಅವರೆಲ್ಲ ಅವರಾಗಲೇ ಮಾಡ್ಸಿದ್ರು.
ತಮ್ಮ ತಮ್ಮ ಫಂಡ್ನ್ಯಾಗ ಕೊಟ್ಕೋತ ಹೋಗಿದ್ದ.
ಜಾಮದಾರ್ ಅವ್ರು ಬಂದು, ಅವರು ಎಸ್ ಎಂ ಜಾಮದಾರ್ ಇದ್ರು, ಅವರು ಬಂದು ಅದನ್ನೆಲ್ಲ ನೋಡ್ಕೊಂಡು ಅವರು ತಮ್ಗೆ ಏನು ಬೇಕು ಅದನ್ನ ಮಾಡಿ ಹೋದ್ರು.
ಅಂದ್ರೆ ಅವ್ರು ಇದ್ದಾಗನ ಅವ್ರ ಪವಾಡಗಳು ಎಲ್ಲ ಆಲ್ಮೋಸ್ಟ್ ಈ
ಭಾಗದ ಜನರಿಗೆ
ಏರಿಯಾದಾಗ
ಈ ಭಾಗದ
ಗೊತ್ತಿತ್ತು,
ಗೊತ್ತೈತಿ ಗೊತ್ತೈತಿ
ಜನಕ್ಕೆಲ್ಲ ಗೊತ್ತಾಗಿತ್ತು.
ಎಲ್ಲ ಎಲ್ಲ
ಗೊತ್ತೈತಿ.
ಗೊತ್ತಿತ್ತು, ಗೊತ್ತಿತ್ತು.
ಹಾ, ಅಂದ್ರೆ ನಡೆದಾಡ ಆ
ಇಡೀ ಅಖಂಡ
ಹೌದು
ಟೈಮ್ನಾಗ ದೇವ್ರ ಅಂತಿದ್ರು ಅನ್ಸುತ್ತೆ.
ಬಿಜಾಪುರ ಜಿಲ್ಲಾಕ ರೀ, ಅಖಂಡ ಬಿಜಾಪುರ ಜಿಲ್ಲಾಕ ಗೊತ್ತು.
ಹೌದು ಹೌದು ಹೌದು. ಅಲ್ಲ ಅನ್ನಲ್ರಿ ನಿಮ್ಗೆ ಅವರು ಅವ್ರದ್ದು ಏನು ಅಂತಿಮ ಯಾತ್ರೆ ಹೊಂಟಲ್ಲ ಅದ ಅದಕ್ಕೆ ಸಾಕ್ಷಿ.
ಹಾ ರೀ. ಹಾ ರೀ. ಸಾಕ್ಷಿ.
ಹಾ,
ಹಾ.
ಅದ ಸಾಕ್ಷಿ ಅದು.
ಅವತ್ ಏನು ಅವ್ರು ಇದ್ರ ಅನ್ನೋದಕ್ಕೆ ಅದು ಸಾಕ್ಷಿ.
ಮತ್ತವ ಅವನ ಆ ಒಳಗಿಂದ ಹೊರಗೆ ತಂದ ಕೂಡಲೇ ಮಳೆ ಶುರು ಆಯ್ತು.
ಹ್ಮ್.
ಹ್ಮ್
ಮಡಿಲೇ ತೊಗೊಂಡು ಹೋಗ್ಯಾರ ಎಲ್ಲರೂ
ಮಡಿಲಿ.
ಮಳೆಯಾಗ
ಹಾ.
ಮಳೆಯಾಗ. ಅರ್ಧ ತಾಸು ಮಳೆ ಆಯ್ತು.
ದಾರಿ ಉದ್ದಕ್ಕೂ ಹನ್ನೆರಡು ಕಿಲೋಮೀಟರ್ ಜನನೇ ಜನ
ಜನ ಫುಲ್
ಹಾ.
ಅವರ ಸಮಾಧಿವರೆಗೂ
ಹನ್ನೆರಡಕ್ಕೆ
ಹಾ.
ನೋಡ್ರಿ, ಯಾವ್ದು ಅಧಿಕಾರ ಇಲ್ಲ, ಏನೂ ಇರ್ಲಾರ್ದ ವ್ಯಕ್ತಿ ಈ ಪರಿ ಜನ ಕೂಡ್ತಾರ ಅಂದ್ರ ಅದು ಅವನ ಶಕ್ತಿನ.
ಹಾ, ಏನು ಇಲ್ಲ ಹೌದು.
ಇಪ್ಪತ್ತೈದು ಸಾವಿರ ಬಂದಿತ್ತು.
ಹ್ಮ್
ಸರಿ ಸರಿ.
ಅವತ್ತು.
ಅವಾಗಿನ ಟೈಮ್ನಾಗ ಇದು ತೊಂಬತ್ಮೂರಾಗಿಂದ ಮೂವತ್ತು ವರ್ಷ, ಮೂವತ್ತೊಂದು ವರ್ಷ ಹಿಂದ ಮತ್ತು ಐವತ್ತು ಎಪ್ಪತ್ತು ಸಾವಿರ ಮಂದಿ ಕೂಡ್ತಾರ ಅಂದ್ರೆ ಭಾಳ ದೊಡ್ಡದ ಅದು.
ಓ. ದೊಡ್ಡದ್ರಿ.
ಹ್ಮ್.